ಇದೋ ಇದೋ ನಿನ್ನ ಪಾದಕ್ಕೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು.
ಏಳು ಯಲ್ಲಾಲಿಂಗ, ಲಚ್ಚಾಣದ ಈ ಕಮರಿ ಮಠದಿಂದ ನಿನಗಿಂದು ಬಿಡುಗಡೆ. ಮುಂದಿನ ಕೆಲಸಕ್ಕೆ ಹೊರಬೀಳು. ಇಡೀ ಜಗತ್ತೇ ನಿನ್ನೂರು, ಜಗತ್ತಿನ ಮಾನವರೆಲ್ಲ ನಿನ್ನವರು. ನಿನ್ನ ಪ್ರತಿನುಡಿಯು ಜನರನ್ನು ಶಿವನತ್ತ ನಡೆಸುವ ದಿವ್ಯ ಸೂತ್ರವಾಗಬೇಕು. ಬ್ರಹ್ಮಸತ್ವದ ಪರಿಪಾಕವನ್ನು ಭಕ್ತಾದಿಗಳಿಗೆ ಉಣಬಡಿಸುವ ಸತ್ಪಾತ್ರ ನಿನ್ನಿಂದ ಸಾಗಬೇಕು. ಇದು ಶಿವನಿಗೆ ಸಲ್ಲಿಸುವ ಸೇವೆ ಎಂದರಿತು ಸಾಗು ಸಾಗು.
ಗುರುವೇ, ಇನ್ನೂ ಕೆಲ ಕಾಲ ತಮ್ಮ ಬಳಿಯಲ್ಲಿದ್ದು ಅನುಭವಾಮೃತದ ಅಡಿಗೆಯನ್ನು ಉಣ್ಣುವ ಅವಕಾಶ ಕಲ್ಪಿಸಿಕೊಡಿ.
ಯಲ್ಲಾಲಿಂಗ, ನಿನ್ನ ಬಿಟ್ಟು ನಾನೆಲ್ಲಿಯೂ ಇರುವುದಿಲ್ಲ. ನೀನಿದ್ದಲ್ಲಿ ನಾನಿರುವೆ.
ಸಿದ್ಧಲಿಂಗನ ಶ್ರೀಪಾದಕ್ಕೆ ಎಲ್ಲ ಲಿಂಗ ಎರಗಿದ. ಸಿದ್ಧಲಿಂಗನ ಶ್ರೀಪಾದಕ್ಕೆ ಎಲ್ಲ ಲಿಂಗ ಎರಗಿ.